ಪ್ರಣವಾರ್ಥಾಯ. ॐ शुद्धज्ञानैकमूर्तये निर्मला
ನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಇದು ನಮ್ಮ ಅನಿಸಿಕೆ, ಅಭಿಪ್ರಾಯ ಹೇಳಿ ಸರ್.
ಇದು ಒಂದು ಬೆಂಗಳೂರು ಹಬ್ಬ ಅಲ್ಲ, ಇದು ಒಂದು ಸಾಂಸ್ಕೃತಿಕ ಹಬ್ಬ ಇದು. ಇದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತೋಟಗಾರಿಕೆ ಇಲಾಖೆಯಿಂದ ನಮ್ಮ ಚಂದ್ರಶೇಖರ್ ಮತ್ತೆ ಆಲಿಯವರು ಸೇರಿ ಒಂದು ಒಳ್ಳೆ ಯೋಜನೆ ತಗೊಂಬಂದ್ರು. ಏನಕ್ಕಂದ್ರೆ ಬೆಂಗಳೂರು ನಗರದಲ್ಲಿ ಪ್ರತಿನಿತ್ಯ ಈ ನಡಿಗೆದಾರರು ಅವರ ಆರೋಗ್ಯದ ಬಗ್ಗೆನೇ ಕಾಳಜಿ ವಹಿಸ್ಕೊಂಡು BP sugar ನಡಿಗೆ ಮಾಡ್ತಾ ಇರ್ತಾರೆ. ಅವರಿಗೆ ಕನ್ನಡ ನಾಡಿನ ಜಾನಪದ ಸಂಸ್ಕೃತಿಯನ್ನ ಅವ್ರ ಮನದಟ್ಟ ಮಾಡಬೇಕು, ಅವ್ರ ಆರೋಗ್ಯ ಒಳ್ಳೇದಾಗಬೇಕು, ಅವ್ರಿಗೆ ನಡಿಗೆ ಮಾಡ್ಕೊಂಡು ಈ ತರ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಮತ್ತೆ ನಮ್ಮ ಸಂಸ್ಕೃತಿ ಉಳಿಸುವಂತ ಒಂದು ಕಾರ್ಯಕ್ರಮ ಇದು. ಬರೀ ನಡಿಗೆ ಮಾಡೋರ್ಗಂತ ಮಾಡ್ತಾ ಇಲ್ಲ, ಕನ್ನಡ ನಾಡಿನ ಸಂಸ್ಕೃತಿ ಉಳಿಸುವಂತ ಒಂದು ಕಾರ್ಯಕ್ರಮ ಇದು. ಬೆಂಗಳೂರು ಹಬ್ಬ ಅಲ್ಲ, ಇದು ಸಾಂಸ್ಕೃತಿಕ ಹಬ್ಬ. ಇದು ನಿರಂತರವಾಗಿ ಬೆಂಗಳೂರು ನಗರದಲ್ಲಿ ಎಲ್ಲಾ ಕಡೆ ನಡೀಲಿ ಅಂತೇಳಿ ನಾನು ಆಶಿಸ್ತೀನಿ. ಇದಕ್ಕೆ ಇಲ್ಲಿ ನಮ್ಮ ಚಾಮರಾಜಪೇಟೆಗೆ ಕಾರ್ಯಕ್ರಮ ಮಾಡೋದಕ್ಕೆ ಮೂಲ ಕಾರಣ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತೆ ಸಚಿವರಾದ ಜಗನ್ನವರು ಅನೇಕ ಅಭಿವೃದ್ಧಿ ಉದ್ಯಾನವನಗಳನ್ನ ಅಭಿವೃದ್ಧಿ ಮಾಡಿ ಇವತ್ತಿನ ನಮ್ಮ ನಾಗರಿಕರಿಗೆ ಏನು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತಿದ್ದರು, ಉದ್ಯಾನವನಗಳನ್ನ ಮಾಡಿ ನಾಗರಿಕರ ಆರೋಗ್ಯದ ದೃಷ್ಟಿಯಿಂದ ಅನೇಕ ಯೋಜನೆಗಳು ತಂದವರೆ. ನಾವೆಲ್ಲ ನಾಗರಿಕರು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಡಿನ ನುಡಿ, ಸಂಸ್ಕೃತಿ ಮತ್ತೆ ಕಲೆ ಬಗ್ಗೆ ಮತ್ತೆ ನಮ್ಮ ಕನ್ನಡ ಭಾಷೆನ ಉಳಿವಿನ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಸರ್, ನಿಮ್ಮಲ್ಲಿ ಒಂದು ಎಷ್ಟು ಅತ್ಯುತ್ತಮ ಕಾರ್ಯ ಮಾಡ್ತಾರೆ. ಪ್ರಚಾರ ಎಲ್ಲ ಬಹಳಷ್ಟು ಕಡಿಮೆ ಇದೆ ಸರ್. ಸ್ವಲ್ಪ ಪ್ರಚಾರ ಕೊಟ್ಟಿದ್ರೆ ಈ ಜನತೆ ಚಾಮರಾಜಪೇಟೆ ಜನತೆಲ್ಲ ಸೇರಿ ಇನ್ನೂ ಒಂದು ಸ್ವಲ್ಪ ಸಂತೋಷ ಪಡೋರೇನೋ ಅನ್ಸುತ್ತೆ ಸರ್.
ಇದು ಏನಾಗಿದೆ ಅಂದ್ರೆ, ಈ ಕಾರ್ಯಕ್ರಮ ಅತಿ ಮೊನ್ನೆ ನಮಗೆ ಕಾರ್ಯಕ್ರಮದ ಮಾಹಿತಿ ಬಂದಿತ್ತು. ಇದಕ್ಕಿಂತ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಜನಗಳು ಬರಬೇಕಾಗ್ತದೆ. ಯಾಕಂದ್ರೆ ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಜನ ಬಂದ್ರೆ ನಾವೇನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅನೇಕ ಯೋಜನೆಗಳು ತಂದಿದ್ದಾರೆ, ಅದು ಅವರಿಗೆ ಜನಗಳು ತಲುಪುತ್ತೆ ಅಂತ ನನ್ನ ಆಶಾ ಭಾವನೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನಗಳು ಭಾಗವಹಿಸ್ತಾರೆ ಅಂತೇಳಿ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ.
ಏನಾಗಿದೆ?
ನಾನು ವಿನಾಯಕ, ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ಪರಿಸರವಾದಿ.
तस्मै श्री गुरवे नमः। तस्मै श्री गुरवे नमः।
ಶುಭ ದಿನ. ಇಲ್ಲಿ ಮಾತಿಗಿನ ಕೃತಿ ಜಾಸ್ತಿ ಇರ್ಬೇಕಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ತೋಟಗಾರಿಕೆ ಇಲಾಖೆಯವರು, ಅಂದರೆ BBMP ಒಂದು ತೋಟಗಾರಿಕೆ ವಿಭಾಗ ಇದೆ, ಅವರು ನಮ್ಮ ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಉದ್ಯಾನವನಗಳಲ್ಲಿ, ಅದರಲ್ಲೂ ನಮ್ಮಲ್ಲಿ ಉದ್ಯಾನವನ ಅಂದರೆ ಇಡೀ ಭಾರತ ಮತ್ತು ವಿಶ್ವದಲ್ಲೇ ಬಹಳ ಪ್ರಖ್ಯಾತಿ ಪಡೆದಂಥ ಮಕ್ಕಳುಕೋಟ ಉದ್ಯಾನವನದಲ್ಲಿ ಯಾರು ನಡಿಗೆ ಬೆಳಿಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಯಾರು ವಾಕಿಂಗ್ ಮಾಡೋದು, ನಡಿಗೆ ಮಾಡತಕ್ಕಂಥ ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಿಗೆ ಒಂದು ದಿವಸ ಯಾವ್ದಾದ್ರು ಒಂದು ಕನ್ನಡ ನಾಡಿನ ಕಲೆ, ಸಂಸ್ಕೃತಿ ಮತ್ತು ನಮ್ಮ ಜಾನಪದ ಕಲಾವಿದರ ಜೊತೆಲಿ ಅವರು ಒಂದು ಸ್ವಲ್ಪ ಸಮಯ ಕಳೀಬೇಕು. ಅವರಿಗೆ ಏನು ಅವರ ಆರೋಗ್ಯ ದೃಷ್ಟಿಯಲ್ಲಿ ಅವರಿಗೆ ನಾವೇನು ನಡೆಯೋದು ಕಾರ್ಯಕ್ರಮ ಜೊತೆಲಿ ಅವರು ಈ ಸಂಗೀತ ಕಾರ್ಯಕ್ರಮ ಕೇಳಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾನು ಹೆಚ್ಚಾಗಿ ಹೇಳೋದಕ್ಕಿಂತ ಮುಂಚೆ ಈ ಮಕ್ಕಳ ಕೂಟ ಉದ್ಯಾನವನವನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸಚಿವರು BZ Zameer Ahmed Khan ಅಣ್ಣನವರು ಅನೇಕ ಒಂದು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಹಿರಿಯ ನಾಗರಿಕರ ಒಂದು ವ್ಯಾಯಾಮದ ಒಂದು ವಿಂಗ್ ಮಾಡಿಕೊಟ್ರು. ಅದು ತುಂಬ ವರ್ಷದಿಂದ ಬೇಡಿಕೆ ಇತ್ತು. ಅದ್ರ ಜೊತೆಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಪುಟ್ಟ ಮಕ್ಕಳಿಗೆ ಅಲ್ಲೂ ಒಂದು ಅವರಿಗೆ ಆಟ ಆಡೋದಕ್ಕೆ ಒಂದು ವ್ಯವಸ್ಥೆನ, ಅದಕ್ಕೆ ರೂವಾರಿ ಬಂದು ನಮ್ಮ ಅಯ್ಯಬಣ್ಣನೇ. ಯೋಜನೆ ಆಶೀರ್ವಾದ ಎಲ್ಲ ನಮ್ಮ ಜಮೀರಣ್ಣವರಾದ್ರೆ ಆ ರೂವಾರಿಗಳು ನಮ್ಮ ಕ್ಷೇತ್ರದ ಜನತೆಗೆ ಏನು ಮೂಲಭೂತ ಸೌಕರ್ಯ ಸಿಗಬೇಕು ಅಂತೇಳಿ ಆ ಕಾರ್ಯಕ್ರಮ ಹಮ್ಮಿಕೊಂಡು ಇಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಟ್ರು. ಅನೇಕ ಸಾರಿ ನಾವು ಈ ವೇದಿಕೆ ಜಾಸ್ತಿ ಚರ್ಚೆ ಮಾಡಬಾರ್ದು ಅಂತ ಹೇಳ್ತೇವೆ. ತುಂಬ ನಡಿಗೆದಾರರಿಗೆ ಅನೇಕ ತೊಂದರೆಗಳಿತ್ತು. ನಮ್ಮಲ್ಲಿ ಶೌಚಾಲಯ ಇರಲಿಲ್ಲ, ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಅವರಿಗೆ ವ್ಯಾಯಾಮ ಶಾಲೆ ಇರಲಿಲ್ಲ, ನಡಿಗೆದಾರರಿಗೆ ಮೂಲಭೂತ ಸೌಕರ್ಯ ಕೊಡಬೇಕಾಯಿತು. ಅದು ಇವತ್ತು ನಮಗೆ ಮಕ್ಕಳ ಕೂಟದಲ್ಲಿ ಮಕ್ಕಳ ಕೂಟ ಸಂಸ್ಥೆಯವರು ಮತ್ತು ನಮ್ಮ ಚಾಮರಾಜಪೇಟೆ ಎಲ್ಲ ನಾಗರಿಕರ ಪರವಾಗಿ ಅನೇಕ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೊತೆಗೆ ಇಂಥ ಕಾರ್ಯಕ್ರಮ ತೋಟಗಾರಿಕೆ ಇಲಾಖೆಯವರು ನಮ್ಮ ಆತ್ಮೀಯ ಸ್ನೇಹಿತರು ಚಂದ್ರಶೇಖರ್ ಅವರು ಮತ್ತು ದಿವಾನ್ ಅಲಿ ಅವರಿದ್ದಾರೆ. ಅವರು ಈ ಥರ ಕಾರ್ಯಕ್ರಮ ಮಾಡಿದಾಗ ಏನಾಗುತ್ತೆ, ನಮ್ಮ ಕರ್ನಾಟಕದ ಪರಂಪರೆ ಈಗ ನಾವು ಕಳೆದು ಹೋಗ್ತಾ ಇದೆ. ಈಗೆಲ್ಲ ಮೊಬೈಲ್ ಸಂಸ್ಕೃತಿಗೆ ಬಂದೇನಾಗಿದೆ, ನಮ್ಮ ನಾಡಿನ ಈ ನೋಡಿ ಸುಗಮ ಸಂಗೀತದವ್ರು ಬಂದಿದ್ದಾರೆ. ನಮ್ಮಲ್ಲಿ ನಡಿಗೆದಾರರು ಯಾರು ನಿಂತಿದ್ರೆ ದಯವಿಟ್ಟು ವಾಕಿಂಗ್ ಮಾಡೋರು ಬಂದು ಕೂತ್ಕೊಂಡು ತಾವು ಕಾರ್ಯಕ್ರಮನ ಕೇಳಬೇಕು. ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ನಿಮಗೆ ನಮ್ಮೆಲ್ಲರ ಸಹಕಾರ ಇರ್ತದೆ. ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು ಅನೇಕ ಅಭಿವೃದ್ಧಿ ಕಾರ್ಯಕ್ರಮನ ಈಗ ಎಲ್ಲ ನಮ್ಮ ಅಲ್ಲಿ ಕ್ಷೇತ್ರದಲ್ಲಿ ಒಂದು 8 ಕನ್ನಡ ನಮ್ಮ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಆ ಕೆಲಸಕ್ಕೂ ನಿಮ್ಮೆಲ್ಲರ ಸಹಕಾರ ಇರ್ತದೆ. ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಚಾಮರಾಜಪೇಟೆ, ಜೈ ಜಮೀರ. ನಮಸ್ಕಾರ.